ಸ್ವಾಗತ ಸ್ನೇಹಿತರೆ ನಮ್ಮ ಚಾನಲ್ಗೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮದುವೆಯಾದ ಮೊದಲ ರಾತ್ರಿಯೇ ಸಾಕ್ಷಿಗೆ ಅವಳ ಕಾಲಿನ ಕೆಳಗಿನಿಂದ ನೆಲ ಕುಸಿದು ಹೋದಂತಾಯಿತು. ಅವಳು ಮೊದಲ ರಾತ್ರಿಯೇ ವಿಚ್ಛೇದನದ ನಿರ್ಧಾರವನ್ನು ತೆಗೆದುಕೊಂಡಳು. ಏಕೆ? ಸಾಕ್ಷಿಯವರ ಕುಟುಂಬ ಮಧ್ಯಮ ವರ್ಗದಾಗಿತ್ತು. ಅವಳ ಕುಟುಂಬದಲ್ಲಿ ತಂದೆ, ತಾಯಿ, ತಮ್ಮ ಮತ್ತು ತಂಗಿ ಇದ್ದರು. ಒಂದು ದಿನ ಇದ್ದಕ್ಕಿದ್ದಂತೆ ಅವಳ ತಂದೆ ಪಾರ್ಶ್ವವಾಯುವಿಗೆ ಒಳಗಾದಾಗ ಸಾಕ್ಷಿ ಜೀವನದಲ್ಲಿ ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ಸಾಕ್ಷಿ ಈಗ ತನ್ನ ತಂದೆಯ ಚಿಕಿತ್ಸೆಯ ಹೊರೆಯನ್ನು ಹೊತ್ತುಕೊಂಡು ತನ್ನ ಕಿರಿಯ ಸಹೋದರ ಮತ್ತು ತಂಗಿಯೊಂದಿಗೆ ಸಂಸಾರ ನಡೆಸುತ್ತಿದ್ದಳು. ಸಾಕ್ಷಿ ಪದವೀಧರಳಾಗಿದ್ದಳು. ಈಗ ಉದ್ಯೋಗ ಮಾಡುತ್ತಾ ಇಡೀ ಮನೆಯ ಜವಾಬ್ದಾರಿಯನ್ನು ಚೆನ್ನಾಗಿ ನಿಭಾಯಿಸುತ್ತಿದ್ದಳು. ಈಗ ಅವಳಿಗೆ ತನ್ನ ಕುಟುಂಬ ಅನ್ನುವುದನ್ನು ಬಿಟ್ಟರೆ ಬೇರೇನೂ ಕಾಣಿಸುತ್ತಿರಲಿಲ್ಲ. ಅವಳ ತಂದೆ ತಾಯಿ ಸಾಕ್ಷಿಯ ಮೇಲೆ ತುಂಬಾನೇ ಹೆಮ್ಮೆ ಪಡುತ್ತಿದ್ದರು. ಇಂತಹ ಪರಿಸ್ಥಿತಿಯಲ್ಲಿ ಸಾಕ್ಷಿಗೆ ತನಗೆ ಇನ್ನೂ ದೊಡ್ಡ ಜವಾಬ್ದಾರಿ ಇದೆ ಎಂದು ತಿಳಿದಿತ್ತು. ಇಂತಹ ಸ್ಥಿತಿಯಲ್ಲಿ ಮನೆ ಬಿಟ್ಟು ಮದುವೆಯಾಗಲು ಆಕೆಗೆ ಮನಸ್ಸಿರಲಿಲ್ಲ. ಮದುವೆಯ ನಂತರ ತನಗೆ ಯಾವ ಕುಟುಂಬ ಮತ್ತು ಎಂತಹ ಗಂಡ ಸಿಗುತ್ತಾನೋ ಗೊತ್ತಿಲ್ಲ. ಈ ಎಲ್ಲ ವಿಚಾರಗಳನ್ನು ಪರಿಗಣಿಸಿ ಮದುವೆಯಿಂದ ದೂರ ಉಳಿಯಲು ಬಯಸಿದ್ದಳು. ಈ ಕೆಲವು ಸಂಬಂಧಗಳನ್ನು ಅವರ ಸಂಬಂಧಿಕರು ಹೇಳಿದ್ದರು. ಅವರ ಸಂಬಂಧಿಕರು ಈಗ ಸಾಕ್ಷಿಯ ಮೇಲೆ ಸ್ವಲ್ಪ ಹೊಟ್ಟೆ ಕಿಚ್ಚು ಪಡಲು ಶುರು ಮಾಡಿದರು. ಸಾಕ್ಷಿಯ ಬಗ್ಗೆ ತಮ್ಮದೇ ಆದ ಅಭಿಪ್ರಾಯವನ್ನು ರೂಪಿಸಿಕೊಂಡಿದ್ದ ಅವರು ಸಾಕ್ಷಿಗೆ ತುಂಬ ಸೊಕ್ಕು ಬಂದಿದೆ ಎಂದು ಅನಿಸತೊಡಗಿತು. ಇದರಿಂದಾಗಿ ಸಂಬಂಧಿಕರು ಕೂಡ ಕ್ರಮೇಣ ಮಾತಾಡುವುದನ್ನು ನಿಲ್ಲಿಸಿದರು. ಕೆಲ ದಿನಗಳಿಂದ ರಾಹುಲ್ ಎಂಬ ಹುಡುಗನೊಬ್ಬ ಅವಳನ್ನು ಹಿಂಬಾಲಿಸುತ್ತಿದ್ದನು. ಸಾಕ್ಷಿ ಆ ಹುಡುಗನನ್ನು ಅವಾಯ್ಡ್ ಮಾಡುತ್ತಿದ್ದಳು. ಹೆಸರು ರಾಹುಲ್ ಅಂತ. ರಾಹುಲ್ ದೂರದಿಂದಲೇ ಸಾಕ್ಷಿಯನ್ನು ನೋಡುತ್ತಲೇ ಇರುತ್ತಿದ್ದ. ಅವನು ಎಂದಿಗೂ ಅವಳ ಹತ್ತಿರಕ್ಕೆ ಬರಲು ಪ್ರಯತ್ನಿಸಲಿಲ್ಲ. ಸಾಕ್ಷಿಗೆ ಗೊತ್ತಿತ್ತು ರಾಹುಲ್ ಅವಳನ್ನು ಹಿಂಬಾಲಿಸುತ್ತಾನೆ ಎಂದು. ಆದರೆ ಕೆಲವೇ ದಿನಗಳಲ್ಲಿ ಅವನು ಎಂತಹ ವ್ಯಕ್ತಿ ಎಂದು ಅವಳು ರಾಹುಲ್ನ ನಡವಳಿಕೆಯಿಂದ ಅರ್ಥ ಮಾಡಿಕೊಂಡಳು. ಸಾಕ್ಷಿ ಅವನ ಹತ್ತಿರದಿಂದ ಹೋಗುವಾಗಲೆಲ್ಲ ಅವನು ದೂರ ಸರಿಯುತ್ತಿದ್ದನು. ಅವನು ಸಾಕ್ಷಿಗೆ ತುಂಬಾನೇ ಗೌರವ ಕೊಡುತ್ತಿದ್ದನು. ಸಾಕ್ಷಿ ಮನದಲ್ಲೇ ಈ ಸಂಗತಿಗಳನ್ನು ಇಷ್ಟಪಡತೊಡಗಿದಳು. ಅವಳ ಹೃದಯದ ಯಾವುದೋ ಮೂಲೆಯಲ್ಲಿ ಪ್ರೀತಿ ಆರಂಭವಾಗಿತ್ತು. ಆದರೆ ಒಂದು ದಿನ ಇದ್ದಕ್ಕಿದ್ದಂತೆ ಅವರ ತಾಯಿ ರಾಹುಲ್ ಸಂಬಂಧದೊಂದಿಗೆ ಅವರ ಮನೆಗೆ ಬರುತ್ತಾರೆ. ಸಾಕ್ಷಿಗೆ ಹೀಗೆಲ್ಲ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ರಾಹುಲ್ನ ತಾಯಿ ಸಾಕ್ಷಿಯ ಮನೆಗೆ ಬಂದಿದ್ದು ಅವನ ಛಾಯಾಚಿತ್ರದೊಂದಿಗೆ. ಹಿಂದಿರುಗಿದ ಹುಡುಗನಾಗಿದ್ದನು. ಈ ಸಂಬಂಧಕ್ಕೆ ಸಾಕ್ಷಿ ಮನೆಯವರು ತುಂಬ ಖುಷಿಪಟ್ಟಿದ್ದರು.
ತನ್ನ ಮಗನಿಗೆ ಸಾಕ್ಷಿ ಎಂದರೆ ತುಂಬ ಇಷ್ಟ ಎಂದು ರಾಹುಲ್ ತಾಯಿ ಹೇಳಿದ್ದರು. ಈ ವಿಷಯ ತಿಳಿದ ಸಾಕ್ಷಿಗೆ ಹೇಗೆ ಪ್ರತಿಕ್ರಿಯಿಸಬೇಕೆಂದು ಅರ್ಥವಾಗಲಿಲ್ಲ. ಮರುದಿನ ಆಫೀಸಿಗೆ ಹೋದಾಗ ರಾಹುಲ್ ಜೊತೆ ಮಾತನಾಡಬೇಕು ಅಂದುಕೊಂಡಳು. ರಾಹುಲ್ ಅವಳಿಗೆ ಕಾಣಿಸಿದನು. ಎಂದಿನಂತೆ ಇಂದು ಕೂಡ ದೂರದಲ್ಲಿ ನಿಂತಿದ್ದನು. ಸಾಕ್ಷಿಯ ಪಾದಗಳು ಅಲ್ಲೇ ಅಂಟಿಕೊಂಡಂತಾಗಿತ್ತು. ಅವಳು ಸಾಕಷ್ಟು ಪ್ರಯತ್ನಿಸಿದಳು, ಆದರೆ ಅವಳು ಮುಂದೆ ಹೋಗಲಿಲ್ಲ. ಇಂದು ಸಾಕ್ಷಿಯ ಕಣ್ಣಲ್ಲಿ ಬೇರೆಯದೇ ರೀತಿಯ ಸಂಕೋಚವಿತ್ತು. ಆದರೆ ನಂತರ ಸಾಕ್ಷಿಯ ಉಳಿದ ಧೈರ್ಯವೂ ಮುರಿದು ಹೋಯಿತು. ದಯವಿಟ್ಟು ನನ್ನನ್ನು ಮದುವೆಯಾಗು ಎಂದು ಬರೆದಿದ್ದ ಕಟೌಟನ್ನು ರಾಹುಲ್ ತನ್ನೊಂದಿಗೆ ತಂದಿದ್ದ. ಇದನ್ನು ಕಂಡು ಸಾಕ್ಷಿ ಕರಗಿದಳು. ಈ ಸಂಬಂಧದ ಬಗ್ಗೆ ಸಾಕ್ಷಿಯ ತಂದೆ ತಾಯಿಯು ಸಂತಸ ವ್ಯಕ್ತಪಡಿಸಿದ್ದರು. ಈ ಎಲ್ಲ ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮದುವೆಗೆ ಎಸ್ ಅಂದಳು. ಸಾಕ್ಷಿ ಬಹಳ ಖುಷಿಯಾಗಿದ್ದಳು. ರಾಹುಲ್ ಜೊತೆ ಮಾತಾಡುವ ಆಸೆ ಇತ್ತು. ಆದರೆ ರಾಹುಲ್ ಕಡೆಯಿಂದ ಯಾವುದೇ ಕಾಲ್ ಅಥವಾ ಮೆಸೇಜ್ ಇಲ್ಲದ ಕಾರಣ ಅವಳು ಕೂಡ ಮೌನವಾಗಿದ್ದಳು. ರಾಹುಲ್ ಮತ್ತು ಅವರ ನಡುವಿನ ಈ ಮೌನ ಸಾಕ್ಷಿಗೆ ಇಷ್ಟವಾಗಿತ್ತು. ಎರಡೂ ಮನೆಯವರು ಮದುವೆಯ ಆತುರದಲ್ಲಿದ್ದರು. ಈ ಕಾರಣಕ್ಕಾಗಿಯೇ ಮದುವೆ ನಿಶ್ಚಯವಾದ ಮೇಲೆ ರಾಹುಲ್ ಆಕೆಯನ್ನು ನೋಡಿರಲಿಲ್ಲ. ಆತನಿಂದ ಯಾವುದೇ ಫೋನ್ ಅಥವಾ ಮೆಸೇಜ್ ಕೂಡ ಬಂದಿರಲಿಲ್ಲ. ತುಂಬ ದಿನಗಳ ನಂತರ ಅದೇ ಮದುವೆಯ ದಿನದಂದು ರಾಹುಲ್ ಅವಳಿಗೆ ಕಾಣಿಸಿಕೊಳ್ಳುತ್ತಾನೆ. ಬಹಳ ದಿನಗಳ ನಂತರ ರಾಹುಲನ್ನು ಸಾಕ್ಷಿ ನೋಡಿದಳು. ಸಾಕ್ಷಿ ಮುಖದಲ್ಲಿ ಬೇರೆಯದೇ ಹೊಳಪು ಮೂಡಿತು. ಆದರೆ ಇನ್ನೊಂದು ಕಡೆ ರಾಹುಲ್ ತುಂಬ ನರ್ವಸ್ ಆಗಿ ಕಾಣುತ್ತಿದ್ದ. ರಾಹುಲ್ ತನ್ನ ನೆಚ್ಚಿನ ಹುಡುಗಿಯನ್ನು ಮದುವೆಯಾಗಲು ಹೊರಟಿದ್ದ. ಆದರೂ ಅವನ ಮುಖದಲ್ಲಿ ಸಂತಸವಿರಲಿಲ್ಲ. ಸಾಕ್ಷಿಗೂ ಇದು ವಿಚಿತ್ರ ಎನಿಸಿತು. ಏನೋ ಆಗಿದೆ ಎಂದು ಅನುಮಾನ ವ್ಯಕ್ತಪಡಿಸುತ್ತಾಳೆ. ಆದರೆ ಈಗ ರಾಹುಲ್ ಜೊತೆ ಮಾತನಾಡಿದ ನಂತರವೇ ಸಂಪೂರ್ಣ ವಿಷಯ ತಿಳಿಯಬಹುದು ಎಂದು ಸುಮ್ಮನೆ ಇರ್ತಾಳೆ. ಸಾಕ್ಷಿ ಮತ್ತು ರಾಹುಲ್ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಈಗ ಸಾಕ್ಷಿ ರಾಹುಲ್ ಜೊತೆ ಮೊದಲ ಸಲ ಮಾತಾಡುವ ಸಮಯ ಬಂದಿತ್ತು. ಇವಾಗ ಸಾಕ್ಷಿ ಮದುಮಗಳಾಗಿ ಅವರ ಬೆಡ್ರೂಮಿನಲ್ಲಿ ಮಂಚದ ಮೇಲೆ ಕುಳಿತಿದ್ದಾಳೆ. ಹೊರಗಿನಿಂದ ಅನೇಕರ ಸದ್ದು ಬರುತ್ತಿದೆ. ಸಾಕ್ಷಿ ಇಲ್ಲಿಯವರೆಗೆ ರಾಹುಲ್ನ ಧ್ವನಿಯನ್ನು ಕೇಳದ ಕಾರಣ ಅವನ ಧ್ವನಿಯಿಂದ ಅವನನ್ನು ಹೇಗೆ ಗುರುತಿಸುವುದು ಎಂದು ಅವಳು ಕುಳಿತು ಯೋಚಿಸುತ್ತಾಳೆ. ಆಗ ರಾಹುಲ್ ರೂಮಿಗೆ ಬರುತ್ತಾನೆ. ಅವನ ಮುಖವೂ ಸಂಪೂರ್ಣವಾಗಿ ಬಿಳಿಚಿಕೊಂಡಿತು. ಸಾಕ್ಷಿ ನುಸುಳುತ್ತಾ ಅವನತ್ತ ಕಣ್ಣೆತ್ತಿ ನೋಡುತ್ತಾಳೆ. ರಾಹುಲ್ ಕೂಡ ಹಾಸಿಗೆಯ ಒಂದು ಮೂಲೆಯಲ್ಲಿ ಕುಳಿತುಕೊಂಡನು. ತುಂಬ ಸಮಯ ಕಳೆಯುತ್ತದೆ. ಸಾಕ್ಷಿಗೆ ತುಂಬಾನೇ ವಿಚಿತ್ರವೆನಿಸುತ್ತದೆ. ಏಕೆಂದರೆ ರಾಹುಲ್ ಅವಳ ಹತ್ತಿರ ಬರುವುದೂ ಇಲ್ಲ, ಮತ್ತೆ ಏನೂ ಮಾತು ಕೂಡ ಆಡುವುದಿಲ್ಲ. ಅವರ ನಡುವಿನ ಈ ಮೌನವನ್ನು ಮುರಿಯಬೇಕು ಎಂದು ಸಾಕ್ಷಿಗೆ ಅನಿಸುತ್ತದೆ. ಆಗ ಸಾಕ್ಷಿ ಮಾತನಾಡಲು ಮುಂದಾಗುತ್ತಾಳೆ. ನೋಡಿ, ನೀವು ತುಂಬ ನರ್ವಸ್ ಆಗಬೇಡ.
ಆಗ ರಾಹುಲ್ ಅವಳ ಕಡೆ ತಿರುಗುತ್ತಾನೆ. ಸಾಕ್ಷಿಗೆ ಅವನ ಮುಖ ನೋಡಿ ಸ್ವಲ್ಪ ಚಿಂತೆಯಾಯಿತು. ಯಾಕೆಂದರೆ ಮುಖದಲ್ಲಿ ವಿಚಿತ್ರ ಭಯವಿತ್ತು. ಆಗ ಸಾಕ್ಷಿ ಅವನಿಗೆ ಕೇಳುತ್ತಾಳೆ, ಏನಾಯಿತು, ನೀವು ಸಂತೋಷವಾಗಿದ್ದೀರಾ ತಾನೆ? ಆಗ ರಾಹುಲ್ ಕೇವಲ ತಲೆ ಅಲ್ಲಾಡಿಸುತ್ತಾನೆ. ಸಾಕ್ಷಿ, ನಾನು ನಿಮ್ಮೊಂದಿಗೆ ತುಂಬ ಮಾತನಾಡಲು ಬಯಸಿದ್ದೆ, ಆದರೆ ನೀವೇ ಕಾಲ್ ಅಥವಾ ಮೆಸೇಜ್ ಮಾಡಲಿಲ್ಲ. ಆದ ಕಾರಣ ನಾನು ಸುಮ್ಮನೆ ಇದ್ದೆ. ಬನ್ನಿ ಈಗ ಮಾತನಾಡೋಣ ಎಂದಳು. ಆದರೆ ಈಗಲೂ ಕೂಡ ರಾಹುಲ್ ಇನ್ನೂ ಮೌನವಾಗಿದ್ದ. ಸಾಕ್ಷಿ ಮತ್ತೆ ಕೇಳುತ್ತಾಳೆ, ಯಾಕೆ ಏನು ಹೇಳ್ತಾ ಇಲ್ಲ? ಇವಾಗ ರಾಹುಲ್ನ ಕಣ್ಣಲ್ಲಿ ನೀರು ಬಂದಿತ್ತು. ಮದುವೆಯ ರಾತ್ರಿ ನಿಮ್ಮ ಗಂಡನ ಕಣ್ಣಲ್ಲಿ ನೀರು ಕಂಡರೆ ಹುಡುಗಿಯ ಸ್ಥಿತಿ ಏನಾಗಬಹುದು ಎಂದು ಊಹಿಸಿ. ಸಾಕ್ಷಿ ಹೆದರುತ್ತಾಳೆ. ಏನಾಯಿತು ಹೇಳಿ ಎನ್ನುತ್ತಾಳೆ. ಈಗ ಸಾಕ್ಷಿಗೆ ರಾಹುಲ್ನ ಆ ಒಂದು ರಹಸ್ಯದ ಬಗ್ಗೆ ಗೊತ್ತಾಗುತ್ತೆ ಎಂದು ರಾಹುಲ್ ತುಂಬಾನೇ ಆತಂಕಗೊಂಡಿದ್ದನು. ರಾಹುಲ್ ಈಗ ಸನ್ನೆ ಮಾಡಿ ಹೇಳುತ್ತಾನೆ, ನನಗೆ ಮಾತು ಬರಲ್ಲ, ನಾನು ಮೂಕನೆಂದು. ಆಗ ಸಾಕ್ಷಿ ತುಂಬಾನೇ ಶಾಕ್ ಆಗುತ್ತಾಳೆ. ಅವಳಿಗೆ ಯಾರೋ ಅವಳನ್ನು ಬಲವಾಗಿ ತಳ್ಳಿದಂತೆ ಭಾಸವಾಗುತ್ತದೆ. ಅವಳು ಮೌನವಾಗುತ್ತಾಳೆ ಮತ್ತು ರಾಹುಲ್ನಿಂದ ದೂರವಾಗುತ್ತಾಳೆ. ಮದುವೆಯ ಮೊದಲ ರಾತ್ರಿಯೇ ತನ್ನ ಕುಟುಂಬಕ್ಕೆ ದ್ರೋಹ ಮಾಡಲಾಗಿದೆ ಎಂದು ಅವಳಿಗೆ ತಿಳಿಯುತ್ತದೆ ಮತ್ತು ಸ್ವತಃ ರಾಹುಲ್ ಕೂಡ ಇದರ ಬಗ್ಗೆ ಅವಳಿಗೆ ಹೇಳಿರಲಿಲ್ಲ. ಅವಳು ಹಾಸಿಗೆಯ ಮೇಲೆ ಕುಳಿತು ಈಗ ಏನು ಮಾಡಬೇಕೆಂದು ಯೋಚಿಸುತ್ತಾಳೆ. ಅವಳಿಗೆ ಏನೂ ಅರ್ಥವಾಗುತ್ತಿಲ್ಲ. ಆಗ ರಾಹುಲ್ ಕಣ್ಣಲ್ಲಿ ನೀರು ತುಂಬಿಕೊಂಡು ಸಾಕ್ಷಿಯ ಹತ್ತಿರಕ್ಕೆ ಬಂದು ಅವಳ ಕೈ ಮುಟ್ಟುತ್ತಾನೆ. ಆಗ ಸಾಕ್ಷಿ ಜೋರಾಗಿ ಅವನ ಕೈ ಎಸೆದು ನನ್ನನ್ನು ಮುಟ್ಟಲು ಕೂಡ ಪ್ರಯತ್ನಿಸಬೇಡ ಎನ್ನುತ್ತಾಳೆ. ಸಾಕ್ಷಿ ಆ ಕ್ಷಣದಲ್ಲಿಯೇ ತನ್ನ ಮನೆಗೆ ಹೋಗಲು ಬಯಸುತ್ತಾಳೆ. ಆದರೆ ರಾತ್ರಿಯಾದ್ದರಿಂದ ಅವಳ ಕಾಲುಗಳು ನಿಂತವು. ಸಾಕ್ಷಿ ಬಾತ್ರೂಮ್ ಬಾಗಿಲು ತೆರೆದು ಬಾತ್ರೂಮ್ ಡೋರ್ ಮುಚ್ಚಿಕೊಂಡು ಕೂರುತ್ತಾಳೆ. ಆ ಕಡೆ ರಾಹುಲ್ ಹಾಸಿಗೆಯ ಮೇಲೆ ಒರಗಿ ಕುಳಿತು ಚಿಂತೆಯಲ್ಲಿ ಮುಳುಗಿರುತ್ತಾನೆ. ಇಡೀ ರಾತ್ರಿ ಹೀಗೆಯೇ ಕಳೆಯುತ್ತದೆ. ಆ ಮುಚ್ಚಿದ ಬಾತ್ರೂಮ್ನಲ್ಲಿ ಸಾಕ್ಷಿಯ ಮನಸ್ಸಿನಲ್ಲಿ ಹಲವು ಯೋಚನೆಗಳು ಬರುತ್ತಿದ್ದವು. ಕೊನೆಗೆ ಅವಳು ಒಂದು ನಿರ್ಧಾರ ತೆಗೆದುಕೊಂಡಳು. ಅವಳು ತನ್ನ ಮನೆಗೆ ಹಿಂದಿರುಗಲು ನಿರ್ಧರಿಸಿದಳು. ಈ ವಿಚಾರ ಸಾಕ್ಷಿ ಅವರ ಮನೆಯವರಿಗೂ ತಿಳಿದಿರಲಿಲ್ಲ. ಇದನ್ನು ಕೇಳಿದ ಕುಟುಂಬಸ್ಥರು ಕೂಡ ತುಂಬಾನೇ ಶಾಕ್ ಆಗಿದ್ದರು. ನಾವು ನಮ್ಮ ಮಗಳ ಮದುವೆಗೆ ತುಂಬಾನೇ ಆತುರ ಮಾಡಿದೆವು, ಮೊದಲೇ ಹುಡುಗನ ಬಗ್ಗೆ ಚೆನ್ನಾಗಿ ವಿಚಾರಿಸಬೇಕಿತ್ತು ಎಂದು ತಮ್ಮನ್ನೇ ತಾವು ಶಪಿಸಿಕೊಳ್ಳುತ್ತಿದ್ದರು. ಮದುವೆಯಾದ ಒಂದು ದಿನದ ನಂತರ ಪ್ರಕರಣವನ್ನು ನ್ಯಾಯಾಲಯದ ಮೆಟ್ಟಿಲೇರಲು ಸಾಕ್ಷಿ ನಿರ್ಧರಿಸಿದ್ದಳು. ಸುಳ್ಳಿನ ಮೇಲೆ ನಿರ್ಮಿಸಿದ ಈ ಸಂಬಂಧದಲ್ಲಿ ನಾನು ಇರಲು ಬಯಸುವುದಿಲ್ಲ ಎಂದು ನಿರ್ಧರಿಸಿದಳು. ರಾಹುಲ್ನ ತಾಯಿ ಸಾಕ್ಷಿಯ ಮನೆಗೆ ಬರುತ್ತಾಳೆ. ಸಾಕ್ಷಿಯ ತಾಯಿ ಅವರಿಗೆ ತುಂಬಾನೇ ಬೈಯುತ್ತಾರೆ. ರಾಹುಲ್ನ ತಾಯಿ ಮೌನವಾಗಿ ಮುಖ ಕೆಳಗೆ ಹಾಕಿಕೊಂಡು ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಾರೆ. ಆಗ ಸಾಕ್ಷಿ ಅವಳ ತಾಯಿಯನ್ನು ತಡೆದು, ಇಷ್ಟೊಂದು ದೊಡ್ಡ ವಿಷಯವನ್ನು ನಮಗೆ ಹೇಳುವುದು ಅಗತ್ಯವೆಂದು ನೀವು ಭಾವಿಸಲಿಲ್ಲವೇ ಎಂದು ಕೇಳಿದಳು. ಆಗ ರಾಹುಲ್ ತಾಯಿ ತನಗೆ ತನ್ನ ಮಗನ ಯೋಗಕ್ಷೇಮ ಮಾತ್ರ ಬೇಕು, ಅವನಿಗೆ ತಂದೆಯೂ ಇಲ್ಲ, ನಾನು ಸಾಕ್ಷಿಯನ್ನು ಇಷ್ಟಪಡುತ್ತೀನಿ ಎಂದು ಹೇಳಿದನು. ಅದಕ್ಕಾಗಿಯೇ ಅವನು ಸಾಕ್ಷಿಯನ್ನು ಮದುವೆಯಾಗಲು ಬಯಸಿದ್ದನು ಎಂದು ರಾಹುಲ್ ತಾಯಿ ಹೇಳುತ್ತಾರೆ. ನಾನು ಧೈರ್ಯವನ್ನು ಒಟ್ಟುಗೂಡಿಸಿ ನಿಮಗೆ ಈ ವಿಷಯ ಹೇಳಬೇಕೆಂದೆ. ಆದರೆ ನನ್ನಿಂದ ಅದು ಸಾಧ್ಯವಾಗಲಿಲ್ಲ. ಏಕೆಂದರೆ ಮೊದಲ ಬಾರಿಗೆ ಅವನು ನನ್ನನ್ನು ಕೇಳಿದಾಗ ಅವನು ಎಲ್ಲವನ್ನೂ ನಿಮಗೆ ಹೇಳಲು ಹೇಳಿದನು ಮತ್ತು ನಾನು ಕೂಡ ಇದೇ ಬಯಸಿದ್ದೆ. ಆದರೆ ಸಾಧ್ಯವಾಗಲಿಲ್ಲ. ನಾನು ಕೂಡ ರಾಹುಲ್ಗೆ ಸುಳ್ಳು ಹೇಳಿದ್ದೆ. ಎಲ್ಲ ವಿಷಯ ತಿಳಿದ ನಂತರವೂ ನೀವು ಮದುವೆಗೆ ಒಪ್ಪಿಗೆ ನೀಡಿದ್ದೀರಿ ಎಂದು. ಆದರೆ ಮದುವೆಗೆ ಮುಂಚೆನೇ ಅವನಿಗೆ ನಾನು ಸುಳ್ಳು ಹೇಳಿದ್ದು ಗೊತ್ತಾಯಿತು. ಅಷ್ಟೊತ್ತಿಗಾಗಲೇ ತಡವಾಗಿದ್ದರಿಂದ ಅವನಿಗೆ ಖುಷಿಯಾಗಿರಲಿಲ್ಲ. ಸಾಕ್ಷಿ, ಬಹುಶಃ ನೀನು ನನ್ನನ್ನು ಅರ್ಥ ಮಾಡಿಕೊಳ್ಳಬಹುದು ಎನ್ನುತ್ತಾಳೆ. ಸಾಕ್ಷಿ ಇನ್ನೂ ಕೋಪದಲ್ಲಿಯೇ ಇದ್ದಳು. ರಾಹುಲ್ ಮಾತನಾಡದೇ ಇರುವುದಕ್ಕೆ ನನಗೇನು ತೊಂದರೆ ಇಲ್ಲ. ಆದರೆ ನೀವು ನಮಗೆ ಸತ್ಯವನ್ನು ಮುಚ್ಚಿಟ್ಟು ಮೋಸ ಮಾಡಿದ್ದು, ಸುಳ್ಳು ಹೇಳಿದ್ದಕ್ಕೆ ನನಗೆ ಕೋಪ ಬಂದಿದೆ ಮತ್ತು ಅದನ್ನು ನನಗೆ ಸಹಿಸಲಾಗುತ್ತಿಲ್ಲ ಎಂದಳು. ವಿಚ್ಛೇದನದ ಸುದ್ದಿಯಿಂದ ಸಾಕ್ಷಿ ಮತ್ತು ಅವರ ಕುಟುಂಬದ ಸ್ಥಿತಿಯಿಂದ ಅವರ ಕೆಲವು ಸಂಬಂಧಿಕರು ಸಂತಸಗೊಂಡಿದ್ದರು. ರಾಹುಲ್ಗೆ ವಿಚ್ಛೇದನ ನೀಡುವುದಾಗಿ ಸಾಕ್ಷಿ ನಿರ್ಧರಿಸಿದ್ದು ಇದಕ್ಕಾಗಿ ಕಾನೂನು ಕ್ರಮವನ್ನು ಆರಂಭಿಸಿದ್ದಳು. ಈ ಮಾತುಕತೆಯಲ್ಲಿ ಅವರು ಕೆಲವು ದಿನಗಳನ್ನು ಕಳೆದರು. ಸಾಕ್ಷಿ ಈಗ ಮನೆಯಲ್ಲಿ ತನ್ನ ಮೊದಲಿನ ಜೀವನಶೈಲಿಗೆ ಮರಳಿದಳು. ಅವಳು ಮತ್ತೆ ಕೆಲಸಕ್ಕೆ ಹೋಗಲು ಪ್ರಾರಂಭಿಸಿದಳು ಮತ್ತು ಕೆಲವು ದಿನಗಳ ನಂತರ ರಾಹುಲ್ ಮತ್ತೆ ಅವಳಿಗೆ ದೂರದಿಂದ ಕಾಣಿಸುತ್ತಾನೆ. ಈಗ ಅವನು ಸಾಕ್ಷಿಯನ್ನು ನೋಡುತ್ತಾನೆ ಮತ್ತು ಅವನು ಸಾಕ್ಷಿಯ ಕಚೇರಿಯ ಹೊರಗೆ ಬರುತ್ತಲೇ ಇರುತ್ತಾನೆ. ಸಾಕ್ಷಿ ಅವನನ್ನು ಹದಿನೈದು ದಿನಗಳವರೆಗೆ ಅವಾಯ್ಡ್ ಮಾಡಿದಳು. ನಂತರ ಒಂದು ದಿನ ಅವಳು ಅವನ ಬಳಿಗೆ ಹೋಗಿ ಹೇಳುತ್ತಾಳೆ, ಈಗ ಇದನ್ನೆಲ್ಲ ಮಾಡುವುದರಿಂದ ಏನೂ ಆಗುವುದಿಲ್ಲ ಮತ್ತು ನೀವು ಯಾವುದೇ ನಾಟಕ ಮಾಡುವುದು ನನಗೆ ಇಷ್ಟವಿಲ್ಲ. ಆದ್ದರಿಂದ ಇಲ್ಲಿಗೆ ಬರುವುದನ್ನು ನಿಲ್ಲಿಸಿ, ದಯವಿಟ್ಟು ಅರ್ಥ ಮಾಡಿಕೊಳ್ಳಿ ಎಂದು. ರಾಹುಲ್ ಸಾಕ್ಷಿಯ ಎಲ್ಲ ಮಾತುಗಳನ್ನು ಕೇಳುತ್ತಾ ಅವನು ಸಾಕ್ಷಿಗೆ ಕಾಫಿ ಕುಡಿಯಲು ಸನ್ನೆ ಮಾಡುತ್ತಾನೆ. ಆದರೆ ಸಾಕ್ಷಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಾಹುಲ್ ಈಗ ಇದನ್ನು ದಿನನಿತ್ಯದ ಕೆಲಸವನ್ನಾಗಿ ಮಾಡಿಕೊಂಡನು. ಒಂದು ದಿನ ಮತ್ತೆ ರಾಹುಲ್ ಅಲ್ಲಿಯೇ ನಿಂತಿದ್ದನ್ನು ಕಂಡು ಸಾಕ್ಷಿ ಅವನ ಬಳಿ ಹೋಗಿ, ಈಗ ನಿನಗೆ ಮತ್ತೇನು ಬೇಕು? ನನ್ನ ಜೀವನವನ್ನು ಮೊದಲೇ ಹಾಳು ಮಾಡಿದ್ದೀಯಾ ಎನ್ನುತ್ತಾಳೆ. ಆಗ ರಾಹುಲ್ ಮತ್ತೆ ಕಾಫಿ ಕುಡಿಯಲು ಸನ್ನೆ ಮಾಡುತ್ತಾನೆ. ಆಗ ಸಾಕ್ಷಿ, ಕಾಫಿ ಕುಡಿದ ಮೇಲೆ ನನ್ನ ಹಿಂಬಾಲಿಸುವುದನ್ನು ಬಿಡುತ್ತೀಯಾ ಎಂದು ಕೇಳುತ್ತಾಳೆ. ಆಗ ರಾಹುಲ್ ಹೌದು ಎಂದು ತಲೆ ಅಲ್ಲಾಡಿಸಿದನು.
ಪಕ್ಕದ ರೆಸ್ಟೋರೆಂಟ್ನಲ್ಲಿ ಇಬ್ಬರೂ ಟೇಬಲ್ ಮೇಲೆ ಎದುರು ಮುಂದಾಗಿ ಕುಳಿತುಕೊಂಡರು. ರಾಹುಲ್ ತನ್ನ ಫೋನಲ್ಲಿ ಒಂದಷ್ಟು ಮೆಸೇಜ್ಗಳನ್ನು ಟೈಪ್ ಮಾಡುತ್ತಿದ್ದನು. ಸಾಕ್ಷಿ ಅವನನ್ನು ತಲೆ ಎತ್ತಿ ಸಹ ನೋಡುತ್ತಿರಲಿಲ್ಲ. ಆಗ ಸಾಕ್ಷಿ ಫೋನಿಗೆ ಒಂದು ಮೆಸೇಜ್ ಬರುತ್ತದೆ. Sorry but I love you so much Sakshi. ನೀನು ಮಾತು ಬರುವ ಹುಡುಗನನ್ನು ಮದುವೆಯಾಗಿದ್ದರೂ ಸಹ ಅವನು ನಿನಗೆ ನನಗಿಂತ ಹೆಚ್ಚು ಪ್ರೀತಿಸಲು ಸಾಧ್ಯವಿಲ್ಲ. ಮನುಷ್ಯರು ಸುಳ್ಳು ಹೇಳಬಹುದು, ಆದರೆ ಕಣ್ಣುಗಳು ಯಾವಾಗಲೂ ಸತ್ಯವನ್ನು ಹೇಳುತ್ತವೆ. ಒಂದು ಬಾರಿ ನನ್ನ ಕಣ್ಣಲ್ಲಿ ಕಣ್ಣು ಇಟ್ಟು ನೋಡು, ನಂತರ ನಿನಗೆ ಸರಿ ಎನಿಸಿದ್ದನ್ನು ಮಾಡು ಎಂದು ಮೆಸೇಜ್ ಮಾಡಿರ್ತಾನೆ ರಾಹುಲ್. ಮೆಸೇಜ್ ಓದಿದ ತಕ್ಷಣ ಸಾಕ್ಷಿಯ ಕೋಪವು ಕಣ್ಮರೆಯಾಯಿತು ಮತ್ತು ಅವಳು ರಾಹುಲ್ನ ಕಣ್ಣುಗಳನ್ನು ನೋಡುತ್ತಾಳೆ. ಅವಳ ಕಣ್ಣೀರು ಹರಿಯಲು ಪ್ರಾರಂಭವಾಗುತ್ತದೆ ಮತ್ತು ಅವಳ ಕಣ್ಣೀರನ್ನು ತಡೆಯಲು ಸಾಧ್ಯವಾಗಲಿಲ್ಲ. ನಂತರ ಅವಳು ಅದೇ ತೊಂದರೆಗೆ ಸಿಲುಕಿದಳು. ಅವಳ ಮುಂದೆ ಹೊಸ ಪ್ರಶ್ನೆಗಳು ಉದ್ಭವಿಸಿದವು. ರಾಹುಲ್ ಮೇಜಿನ ಮೇಲೆ ಇಟ್ಟಿರುವ ಸಾಕ್ಷಿಯ ಕೈಯ ಮೇಲೆ ತನ್ನ ಕೈ ಹಾಕುತ್ತಾನೆ. ಆಗ ಸಾಕ್ಷಿ, ನಿಮ್ಮ ಎಮೋಷನಲ್ ಮೆಸೇಜ್ ಮತ್ತು ಮುಗ್ಧ ಮುಖದಿಂದ ನಿಮ್ಮ ತಪ್ಪನ್ನು ಮರೆಮಾಡಲಾಗುವುದಿಲ್ಲ ಎನ್ನುತ್ತಾಳೆ. ಈಗ ಇಬ್ಬರ ನಡುವೆ ವಿಚಿತ್ರ ಮೌನ. ಸಾಕ್ಷಿ ಇನ್ನೂ ತನ್ನನ್ನು ಕ್ಷಮಿಸದೇ ಇರಬಹುದು ಎಂದು ಭಾವಿಸಿ ರಾಹುಲ್ ಸಾಕ್ಷಿಯ ಕೈಯಿಂದ ತನ್ನ ಕೈಯನ್ನು ತೆಗೆದು ಅಲ್ಲಿಂದ ಎದ್ದು ಹೋಗಲು ಪ್ರಯತ್ನಿಸುತ್ತಾನೆ. ಆದರೆ ಈ ವೇಳೆ ಸಾಕ್ಷಿ ಅವನ ಕೈ ಹಿಡಿದು ಹೇಳುತ್ತಾಳೆ, ಈ ಹಿಂದೆ ಇಷ್ಟು ಚೆನ್ನಾಗಿ ಯಾರೂ ಕೂಡ ಸಮಾಧಾನ ಮಾಡಿರಲಿಲ್ಲ. ಇಲ್ಲಿಯವರೆಗೆ ಯಾರೂ ಅದನ್ನು ನನಗೆ ಹೀಗೆ ವಿವರಿಸಿಲ್ಲ. ಅವಳು ಎದ್ದು ನಿಂತು ರಾಹುಲ್ಗೆ, ಬನ್ನಿ, ನನ್ನ ಮನೆಯಿಂದ ನನ್ನ ಸಾಮಾನು ವಾಪಸ್ಸು ತರಬೇಕು. ಈಗ ನೀವೇ ಅದನ್ನು ನಿಮ್ಮ ಮನೆಗೆ ತೆಗೆದುಕೊಂಡು ಹೋಗಬೇಕು ಎಂದು ಹೇಳಿದಳು. ಆಗ ರಾಹುಲ್ ಎದ್ದು ಸಾಕ್ಷಿಯನ್ನು ತಬ್ಬಿಕೊಂಡನು. ಹೀಗೆ ಸಾಕ್ಷಿ ಮತ್ತು ರಾಹುಲ್ ತಮ್ಮ ಸಿಟ್ಟು ಕೋಪಗಳನ್ನೆಲ್ಲ ಮರೆತು ಒಬ್ಬರನ್ನೊಬ್ಬರು ಅರಿತುಕೊಂಡು ಮೈಮನಸ್ಸಿನಿಂದ ಒಪ್ಪಿಕೊಂಡು ಹೊಸ ಜೀವನ ಆರಂಭಿಸಿದರು. ಸ್ನೇಹಿತರೆ, ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಕಥೆಯೊಂದಿಗೆ ಸಿಗ್ತೀನಿ.